ನಮಸ್ಕಾರ ಎಲ್ರಿಗೂ. ಇದು ನಿನ್ನೆ ನನ್ನ ಮಕ್ಕಳು ನನಗೆ ಕ್ವಶನ್ ಪೇಪರ್ ಬರ್ಕೊಟ್ಟಿದ್ರು. ಆಲ್ಮೋಸ್ಟು ಏಯ್ತ್ ಮಕ್ಕಳಿಗೆ ಎಲ್ಲ ಎಕ್ಸಾಮ್ದು ಕಾಂಪಿಟೇಟಿವ್ ಎಕ್ಸಾಮ್ ಹೆಂಗಿರುತ್ತೆ ಅದು ಅನ್ನೋದು ಅವ್ರಿಗೆ ಅನುಭವ ಇರ್ತೈತಿ. ಇನ್ನೊಂದು ನಾವಿರೋ ಪ್ಲೇಸಲ್ಲಿ ನನ್ನ ಮಕ್ಕಳು ಏನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾವೆ ಟ್ಯೂಷನ್ ಮಕ್ಕಳು, ಅಲ್ಲಿ ಆರು ಜನ ಗೆಸ್ಟ್ ಟೀಚರ್ ಅದಾರ. ಅವರು ಟಿ ಇ ಟಿ ಎಕ್ಸಾಮ್ ಬರಿಬೇಕು ಅದು ಇದು ಅನ್ನೋದೆಲ್ಲ ಅವ್ರಿಗೆ ಅರ್ಥ ಆಗೋದ್ರಿಂದ ನನ್ನ ಮಕ್ಕಳು ನನಗೂ ಕ್ವಶನ್ ತೆಗೆದು ಕೊಡ್ತಾರೆ ಇವಾಗ. ಅಂದ್ರೆ ನಾನು ಇವತ್ತೆಷ್ಟು ಓದೀನಿ ಅಂತ ಹೇಳಿನಿ ಅಂದ್ರೆ ಅದ್ರ ಮೇಲೆ ಅವ್ರು ಕ್ವಶನ್ ತಗೊಂಬಂದು ಕೊಡ್ತಾರೆ. ಅಂದ್ರೆ ನಾನು ಅವ್ರ ಬುಕ್ಕನ್ನೇ ತೊಗೊಂಡು ಓದ್ತಿರ್ತೀನಲ್ಲ, ಅವ್ರದ್ದು ತೊಗೊಂಡು ನಾನೆಲ್ಲ ನೋಟ್ಸ್ ಮಾಡ್ಕೊಂಡಿರೋದು ನೋಡಿ ತಾವು ತಮಗೆ ಎಷ್ಟು ಅರ್ಥ ಆಗುತ್ತೆ ಅಷ್ಟು ಕ್ವಶನ್ಸ್ ಬರ್ಕೊಂಬಂದು ಕೊಡ್ತಾರೆ. ಆಲ್ಮೋಸ್ಟ್ ಏನಂದ್ರೆ ಪಾಠದ ಹಿಂದೆ ಏನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಮತ್ತು ಫಿಲ್ ಇನ್ the blanks ಇರುತ್ತೆ, ಅದನ್ನು ಬರ್ಕೊಂಬರ್ತಾರೆ. ಅದನ್ನು ನಾನು ಆನ್ಸರ್ ಮಾಡಬೇಕು. ಅಂದ್ರೆ ನಾನು ಎಷ್ಟು ಓದೀನಿ ಅಂತ ಅವ್ರು ಚೆಕ್ ಮಾಡೋಕಂತ ಹೇಳಿ, ಅಂದ್ರೆ ನನಗೂ ಅದು ಒಂದು ರೀತಿ ಉಪಯೋಗ ಆಗುತ್ತೆ ಅನ್ನೋಕ್ಕೋಸ್ಕರ ಸರಿ ಆಯಿತು ತಕೊಂಬಂದು ಕೊಡ್ರಿ, ನಾನು ಆನ್ಸರ್ ಬರಿತೀನಿ ಅಂಥೇಳಿ ನಿನ್ನೆ ಟ್ಯೂಷನ್ ಒಳಗೆ ಇದು ಕೊಟ್ಟಿರೋದು. ಇವತ್ತು ಬೆಳಗ್ಗೆ ಚಂದನ್ ಸ್ಕೂಲಿಗೆಲ್ಲ ಕಳ್ಸಿದ ಮೇಲೆ ನಂದೆಲ್ಲ ಬಟ್ಟೆ ಪಾತ್ರೆ ಅದೆಲ್ಲ ತೊಳೆದ ಮೇಲೆ ಆನ್ಸರ್ ಬರೆಯತ್ತಿದ್ದೆ. ಯಾಕಂದ್ರೆ ಚಿರಂತಗೆ ನಾನು ಓದೋ ಟೈಮಲ್ಲಿ ವೀಡಿಯೋ ಮಾಡೋಕೆ ಆಗಂಗಿಲ್ಲ. ಯಾಕಂದ್ರೆ ಚಿರಂತಗೆ ನಾವು ಫೋನ್ ಕೊಟ್ರೆ ಅವ್ನು ನನಗೆ ಓದೋಕೆ ಬಿಡ್ತಾನೆ. ಹಂಗಾಗಿ ಸುಮ್ಮನೆ ಒಂದು ಎರಡು ನಿಮಿಷ ಅದಕ್ಕೆ ಆನ್ಸರ್ ಬರೆಯೋ ಮುಂದೆ ಅಷ್ಟು ವೀಡಿಯೋ ಮಾಡಿಕೊಂಡು ಅವನಿಗೆ ಫೋನ್ ಕೊಟ್ಟು ನಾನು ಆನ್ಸರ್ ಬರೆಯತ್ತಿದ್ದೆ. ಯಾಕಂದ್ರೆ ಇನ್ನು ಸಾಯಂಕಾಲ ಅವ್ರಿಗೆ ನಾನು ಇದನ್ನು ಕೊಡಬೇಕು, ಅವ್ರು ಆನ್ಸರ್ ಚೆಕ್ ಮಾಡ್ತಾರೆ ಆ ರೀತಿ. ಹಾಗಾಗಿ ಇದನ್ನು ನಾನು ಓದೋ ಮುಂದೆ ಅಷ್ಟು ವೀಡಿಯೋನ ಮಾಡ್ಕೊಂಡಿರೋದು. ಇನ್ನೆಲ್ಲ ಚಟ್ನಿ ಪುಡಿ ಅವೆಲ್ಲ ಖಾಲಿಯಾಗಿದ್ದು ಆಲ್ಮೋಸ್ಟ್ ಸಂಡೇ ಸಂಡೇ ಮಾಡ್ತೀನಿ. ಸ್ವಲ್ಪ ಸಂಡೇ ಮನ್ ಚಂದನ್ ಸ್ಕೂಲಿಗೆ ಅದು ಹೋಗಿದ್ರಿಂದ ಬ್ಯುಸಿ ಇರೋದ್ರಿಂದ ನನಗೂ ಮಾಡ್ಕೊಳಕ್ಕಾಗಿರಲಿಲ್ಲ. ಆದ್ರೆ ಒಂದೇ ಟೈಮಿಗೆ ನಾನು ಯಾವ ರೀತಿ ಟೈಮ್ ಸೇವ್ ಮಾಡ್ಕೋತೀನಿ ಮತ್ತು ಆಲ್ಮೋಸ್ಟ್ ನಾನು ಎರಡು ಮೂರು ವೀಡಿಯೋದಲ್ಲಿ ಕಮೆಂಟು ಮಾಡಿದ್ರೆ ಯಾವ ರೀತಿ ಗುಚ್ಚು ಕಟ್ಟೋದು ಟ್ಯೂಷನ್ ಟೈಮಿಗೂ ಮತ್ತು ನಿಮ್ಮ ಚಂದನ್ ನೀವು ಓದ್ಸೋಕೆ ಕೂಡ್ಸೋಕ್ಕೂ ಟೈಮ್ ಸಿಗುತ್ತಾ ಅಂತೇಳಿ ಈ ರೀತಿ ಟೈಮ್ನ ಸೇವ್ ಮಾಡ್ಕೊಂಡಂಗೆ ನಾನು ಚಟ್ನಿ ಪುಡಿ ಮತ್ತು ಶೇಂಗಾ ಪೌಡ್ರು, ಖಾರ ಪೌಡ್ರು ಇವೆಲ್ಲ ಒಂದೇ ಟೈಮಿಗೆ ನಾನು ಫ್ರೈ ಮಾಡಿ ಹುರ್ಕೋತೀನಿ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಎಷ್ಟು ನಮಗೆ ಒಂದು ವಾರಕ್ಕೆ ಬೇಕಾಗತ್ತೆ ಅಷ್ಟಂತೂ ಗೊತ್ತಾಗೇ ಆಗುತ್ತೆ. ಇನ್ನೊಂದು ಹೆಚ್ಚು ಕಡಿಮೆ ಹೋದರೂ ಯಾವ್ದು ಹೆಚ್ಚಿರುತ್ತೆ ಯಾವ್ದು ಕಡಿಮೆ ಇರುತ್ತೆ ಅದನ್ನು ಹೆಚ್ಚು ಕಡಿಮೆ ಹಾಕ್ಕೊಂಡು ಒಟ್ಟು ಎರಡು ಒಂದೇ ಟೈಮಿಗೆ ನಾ ಏನಂದ್ರೆ ಹುರಿದು ಫ್ರೈ ಇದು ಮಿಕ್ಸಿ ಮಾಡ್ಕೊಳಕ್ಕೆ ಮಾಡ್ಕೋತೀನಿ ನಾನು. ಪದೇ ಪದೇ ಮಾಡೋಂಗಿಲ್ಲ. ಯಾಕಂದ್ರೆ ಪದೇ ಪದೇ ಮಾಡೋದ್ರಿಂದನೂ ಏನಾಗುತ್ತೆ ಅಂದ್ರೆ ಸುಮ್ಮನೆ ಪದೇ ಪದೇ ಜಾರ್ ತೊಗೋಬೇಕು. ಒನ್ ಟೈಮ್ ಇದನ್ನು ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಒಂದು ವಾರದ ತನಕ ಅಂತೂ ಚಿಂತೆ ಇರದೇ ಇರೋ ಥರ. ಯಾಕಂದ್ರೆ ಇನ್ನೊಂದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯಗಳಿಗಂತೂ ಇವೆಲ್ಲ ಬೇಕೇ ಈ ಐಟಮ್ಸು. ಇವು ಇಲ್ಲ ಅಂದರೂ ನಮ್ಮ ಪಲ್ಯಗಳು ರುಚಿ ಅನ್ನಂಗೆ ಅನ್ಸಂಗಿಲ್ಲ. ಒನ್ ಟೈಮ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಒಂದು ವಾರ ಸೇವ್ ಆಗುತ್ತೆ. ಇನ್ನು ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಮಜ್ಜಿಗೆ ಸಾಂಬಾರು ತಾಲಿಪಟ್ಟು ಅವು ಮಾಡಿದ್ರೆ ಹಾಕೊಳಕ್ಕೆ ಬರುತ್ತೆ ಅಂಥೇಳಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಳತ್ತಿದ್ದೆ. ಇನ್ನು ಸ್ವಲ್ಪ ಎಳ್ಳು ಇದ್ದು, ಅದು ಎಳ್ಳು ಏನಂದ್ರೆ ಸ್ವಲ್ಪ ಏನಾದರೂ ಈ ವಾರದೊಳಗೆ ಸ್ವಲ್ಪ ಕರ್ಜಿಕಾಯಿ ಅದು ಮಾಡಿದ್ರಾಯ್ತು, ಅದನ್ನು ಹುರಿದಿಟ್ಬಿಟ್ರಾಯ್ತು ಅಂತೇಳಿ ಅದನ್ನು ಹುರಿಯಾಕತ್ತಿದ್ದೆ. ಅಂದ್ರೆ ಈ ಮಕ್ಕಳಿಗೆ ಸಾಯಂಕಾಲದ ಹೊತ್ತಿಗೆ ಸ್ನ್ಯಾಕ್ಸ್ ಥರ ಕೊಟ್ರೆ ಅದನ್ನ ಇದನ್ನು ತಿನ್ನೋ ಬದ್ಲು ಖುಷಿಯಿಂದ ತಿಂತಾರೆ ಸ್ಕೂಲ್ ಮುಗಿಸ್ಕೊಂಬಂದಿಂದ ಅಂಥೇಳಿ. ಶೇಂಗಾ ಚಟ್ನಿ ಆಲ್ಮೋಸ್ಟ್ ನಾ ಶೇಂಗಾ ಚಟ್ನಿ ವಿಡಿಯೋನು ಯಾವ ರೀತಿ ಮಾಡಬೇಕು ಅಂತೇಳಿ ವಿಡಿಯೋ ಶೇರು ಮಾಡೀನಿ. ಶೇಂಗಾ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಕೆಂಪು ಚಟ್ನಿ ಮೂರು ವಿಡಿಯೋನು ನನ್ನ ವಿಡಿಯೋದೊಳಗೆ ಅದಾವು. ಯಾರಿಗಾದ್ರೂ ಬೇಕಾದ್ರೆ ಬೇಕಾ ವಿಡಿಯೋನ ನೋಡಿರಿ. ಇನ್ನು ಈ ಟಯರ ನೀವೇನಾದರೂ ಒಂದೇ ಟೈಮಿಗೆ ಮಾಡಿಟ್ಕೊಂಡ್ರಿ ಅಂದ್ರೆ ಏನಾಗ್ಬಿಡುತ್ತೆ, ಒಂದೇ ಟೈಮಿಗೆ ಅಡುಗೆ ಮನೆ ಕ್ಲೀನ್ ಆದಂಗೆ. ಯಾಕಂದ್ರೆ ಇವು ನಾಲ್ಕು ಐದು ಡಬ್ಬಿ ಆಗ್ತಾವೆ, ಐದು ಡಬ್ಬಿನ ಒಂದೇ ಟೈಮ್ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಮತ್ತು ಇನ್ನೊಂದು ಒಂದೇ ಟೈಮು ತುಂಬಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಈಸಿಯಾಗಿ ಫಟಾಫಟ್ ಪಲ್ಯ ಮಾಡೋ ಟೈಮಿಗೆ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಪಲ್ಯಗಳಿಗಂತೂ ಇವು ಬೇಕೇ ಇರುತ್ತೆ. ಇವು ಶೇಂಗಾ ಪೌಡ್ರು ಮತ್ತು ಖಾರ ಪೌಡ್ರು ಇವು ಇದ್ದು ಅಂದ್ರೆ ಫಾಸ್ಟಾಗಿ ನಮ್ಮದು ಅಡುಗೆನೂ ಮುಗೀತದ. ಅದೇ ಟೈಮಿಗೆ ನಾವು ಮಿಕ್ಸಿ ಮಾಡ್ಕೊಳ್ಳೋದು, ಅದೇ ಟೈಮಿಗೆ ಶೇಂಗಾ ಹುರ್ಕೊಳ್ಳೋದು ಅಂದಾಗ ಟೈಮ್ ಏನಾಗುತ್ತೆ, ಜಾಸ್ತಿ ವೇಸ್ಟ್ ಆದಂಗೆ ಆಗುತ್ತೆ. ಖಾಲಿ ಇದ್ದರೆ ಸರಿ, ಖಾಲಿ ಇದ್ವಿ ಅಂದ್ರೆ ನಿಧಾನಕ್ಕೆ ಒಂದೊಂದೇ ಮಾಡ್ಬೋದು. ಸ್ವಲ್ಪ ಬ್ಯುಸಿ ಇರೋರು ಇದ್ದು ಮತ್ತು ವರ್ಕಿಂಗ್ ವುಮೆನ್ಸ್ ಇದ್ದರು ಅವ್ರಿಗೆ ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಪಲ್ಯಗಳನ್ನು ಮಾಡಬಹುದು. ಒಂದೇ ಟೈಮ್ ಮಾಡಿದ್ವಿ ಅಂದರೆ ಇಷ್ಟು ಡಬ್ಬಿಗಳು ಒಂದೇ ಟೈಮ್ ಕ್ಲೀನ್ ಆಗ್ತಾವೆ, ಒಂದೇ ಟೈಮು ತುಂಬಿಸಿಟ್ಕೋಬೋದು. ಇನ್ನು ಶೇಂಗಾ ಚಟ್ನಿ ಅನ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇವು ಮೂರು ಏನಂದ್ರೆ ರೊಟ್ಟಿ ಚಪಾತಿ ತಿನ್ನುವಂಥವು. ಇನ್ನು ಖಾರ ಪೌಡ್ರು, ಶೇಂಗಾ ಪೌಡ್ರು ಏನೈತಿ ಪಲ್ಯಗಳಿಗೆ ಸಂಬಂಧಪಟ್ಟದ್ದು. ಇವಿಷ್ಟು ಮಾಡಿ ಇಟ್ಕೊಂಡ್ವಿ ಅಂದ್ರೆ ಅರ್ಧ ಪಲ್ಯಗಳು ರೆಡಿ ಆದಂಗೆ ಅಂತ ಹೇಳ್ಬೋದು. ಯಾಕಂದ್ರೆ ಬದನೆಕಾಯಿ ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಚೌಳಿಕಾಯಿ ಎಲ್ಲದಕ್ಕೂ ನಾವು ಖಾರ ಪೌಡ್ರು, ಶೇಂಗಾ ಪೌಡ್ರು ಹಾಕೇ ಹಾಕ್ತೀವಿ. ಅವಾಗ ಏನಾಗುತ್ತೆ, ನಮಗೂ ಟೈಮು ಸೇವ್ ಆದಂಗೆ ಆಗುತ್ತೆ. ಇನ್ನೊಂದು ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಪದೇ ಪದೇ ಮಿಕ್ಸಿ ತೊಗೊಳ್ಳೋದು, ಮಿಕ್ಸಿ ಹಾಕೋದು, ಮಿಕ್ಸಿ ಜಾರ್ ತೊಳೆಯೋದು ಆ ತಾಪತ್ರೆನೂ ಇರಂಗಿಲ್ಲ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾನಂತೂ ಆಲ್ಮೋಸ್ಟ್ ಎಲ್ಲನೂ ಒಂದು ಇದೇ ಥರನೇ ಪ್ಲ್ಯಾನ್ ಮೇಲೆ ಒಂದು ಟೈಮ್ ಮಿಕ್ಸಿ ಮಾಡ್ಕೊಳ್ಳೋದಿತ್ತು ಅಂದ್ರೆ ಒಂದು ಟೈಮ್ ಎಲ್ಲನೂ ಮಿಕ್ಸಿ ಮಾಡ್ಕೊಳ್ಳೋದು, ಒಂದು ಟೈಮ್ ಬಟ್ಟೆ ವಾಶ್ ಮಾಡೋದಿತ್ತು ಅಂದ್ರೆ ಒಂದೇ ಟೈಮಿಗೆ ಬಟ್ಟೆ ವಾಶ್. ಅಂದರೆ ಯೂನಿಫಾರ್ಮು ನಮ್ಮ ಚಂದನು ನಾಲ್ಕು ಜೊತೆ ಅದಾವೆ, ನಾಲ್ಕು ಜೊತೆ ಯೂನಿಫಾರ್ಮ್ ಒಂದೇ ಟೈಮ್ ತೊಳೆದ್ನಿ ಅಂದ್ರೆ ಒನ್ ವೀಕ್ ವಾಪಸ್ ಬಟ್ಟೆ ತೊಳಿವಂಗಿರಂಗಿಲ್ಲ. ನಮ್ಮ ಮನೆಯವ್ರದ್ದು ಮೂರು ಜೊತೆ ಯೂನಿಫಾರ್ಮು ಅವರು ತೊಳೆದ್ರೆ ಅವರು ಇರಂಗಿಲ್ಲ. ಮತ್ತು ಕ್ಲೀನ್ ಮಾಡೋದಿತ್ತು ಅಂದರೂ ಒಂದೇ ಟೈಮಿಗೆ ಒಂದಿನ ಫುಲ್ ಬೆಡ್ರೂಮು, ಒಂದಿನ ಪೂರ್ಣ ಹಾಲು, ಈ ರೀತಿನ ಕ್ಲೀನ್ ಮಾಡ್ಕೊಂಡ್ವಿ ಅಂದ್ರೆ ಅಂದ್ರೆ ನಮಗೂ ಒಂದೇ ದಿನ ಕೆಲಸ ಮಾಡಿ ಹೆವಿ ಆಗಂಗಾಗಲ್ಲ. ಇನ್ನೊಂದು ಅವು ಒಂದು ಪದೇ ಪದೇ ಅದೇ ಕೆಲಸ ಮಾಡ್ಕೊಳ್ಳೋಕ್ಕಿಂತ ಒನ್ ಟೈಮ್ ಅದನ್ನು ಮಾಡಿಬಿಟ್ವಿ ಅಂದ್ರೆ ಏನಾಗ್ಬಿಡುತ್ತೆ, ನಾವು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಹೀಗಾಗಿ ಈ ರೀತಿ ಪ್ಲ್ಯಾನ್ ಮೇಲೆ ಎಲ್ಲ ಕೆಲಸನೂ ನಾನಂತೂ ಮಾಡ್ತೀನಿ. ನೀವು ಯಾವ ರೀತಿ ಪ್ಲ್ಯಾನ್ ಮೇಲೆ ಮಾಡ್ತೀರಿ ಅಂತ ತಿಳಿಸ್ರಿ. ಇನ್ನು ಈ ಕೆಂಪು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತು ಅಂದ್ರೆ ರೊಟ್ಟಿ, ಚಪಾತಿ, ಅನ್ನಕ್ಕೆ ಹಾಕೊಂಡಾದ್ರೂ ತಿನ್ಬೋದು. ಇನ್ನು ನಮ್ಮ ಮನೆಯವ್ರು ನೈಟ್ ಶಿಫ್ಟ್ ಇತ್ತು, ನೈಟ್ ಇರೋದು ಕ್ಯಾನ್ಸಲ್ ಆಗಿ ಸೆಕೆಂಡ್ ಆಯಿತು. ಹಾಗಾಗಿ ಮಧ್ಯಾಹ್ನಕ್ಕಷ್ಟು ಹನ್ನೆರಡು ಗಂಟೆ ಮೇಲೆ ಹುರಿಯಾಕತ್ತಿದ್ದೆ ನಾನು. ಹತ್ತುವರೆಗೆಲ್ಲ ಕೆಲಸ ಮುಗೀತು. ಹತ್ತುವರೆಯಿಂದ ಹನ್ನೆರಡರ ತನಕ ಓದಿದೆ. ಓದಿ ಆಮೇಲೆ ಈ ಚಟ್ನಿ ಪೌಡ್ರು ಅವೆಲ್ಲ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ಕೊಂಡ್ಮೇಲೆ ಅವ್ರಿಗೆ ಫೋನ್ ಬಂತು ಸೆಕೆಂಡ್ ಹೋಗಬೇಕು ಅಂತ. ಆಮೇಲೆ ಹಾಗೆ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ಲ ಅಂತೇಳಿ ಇನ್ನು ರೊಟ್ಟಿ ಪಲ್ಯನ ಆಲ್ಮೋಸ್ಟ್ ಇತ್ತು. ಬೆಳಗ್ಗೆ ಚಂದುಗ ಪುಳಿಯೋಗರೆ ಬಾಕ್ಸಿಗೆ ಮಾಡಿದ್ನೆ, ಪುಳಿಯೋಗರೆ ವೈಟ್ ರೈಸ್ ಇತ್ತು. ಇನ್ನು ಹೀರಿಕಾಯಿನೊಂದೇ ರಸ ಬಿಟ್ಟು ಮಾಡಿದ್ರಾಯ್ತು, ಅದನ್ನು ಹಾಕೊಂಡು ತಿಂದ್ರಾಯ್ತು ನಾವೇ ಇಬ್ಬರಲ್ಲ ಅಂಥೇಳಿ ಇನ್ನು ರೊಟ್ಟಿ ಮಾಡಿ. ಇದು ಎಷ್ಟು ಅಂದ್ರೆ ಬರೀ ಹನ್ನೆರಡರಿಂದ ಒಂದರ ತನನೇ ಇಷ್ಟು ಕೆಲಸಗಳಾದಂಗಾಯ್ತು. ಇನ್ನು ಬೆಳಗ್ಗೆದೆಲ್ಲ ಕೆಲಸ ಬಿಟ್ಟು ಬರೀ ಒನ್ ಅವರಲ್ಲಿ ಇಷ್ಟು ಕೆಲಸಗಳನ್ನು ಮಾಡ್ಕೊಂಡಂಗಾಯ್ತು. ಅದಕ್ಕೆ ಈ ರೀತಿ ಪ್ಲ್ಯಾನ್ ಮೇಲೆ ಮಾಡಿದ್ವಿ ಅಂದ್ರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಅದೇ ಕೆಲಸ ಮಾಡ್ಕೊಂಡಿದ್ದಂಗೆ ಆಗಂಗಿಲ್ಲ. ಇನ್ನೇನೈತಿ, ಇವತ್ತು ರಾತ್ರಿಗೆ ಓದೋಕೆ ಟೈಮ್ ಸಿಗುತ್ತೆ ಅನ್ನೋಕ್ಕೋಸ್ಕರ ಮಧ್ಯಾಹ್ನ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಏಳು ಗಂಟೆ ಎಲ್ಲ ನಮ್ಮ ಚಿರಂತ್ ಮಲಗ್ತಾನ, ಅವನು ಮಲಗಿದ್ನು ಅಂದ್ರೆ ಇನ್ನು ನಮ್ಮ ಚಂದಂದು ಏನೂ ಪ್ರಾಬ್ಲಮ್ ಇಲ್ಲ. ಅವ್ನು ನಾನು ಓದ್ಕೋತ ಕೂತ್ಕೊಂಡೆ ಅಂದ್ರೆ ಅವನು ತನ್ನ ಪಾಡಿಗೆ ತಾನು ಓದ್ತಿರ್ತಾನೆ. ಇನ್ನೇನು ಇಷ್ಟು ಎಲ್ಲ ಮಾಡಿ ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನಮ್ಮ ಚಂದು ಬರ್ತಾನೆ. ಅವನಿಗೆ ಒಂದು ಸ್ವಲ್ಪ ಊಟಕ್ಕೆ ಅದು ಕೊಟ್ಟ ಮೇಲೆ ಒಂದು ಅರ್ಧ ತಾಸು ಇರುತ್ತೆ ಟ್ಯೂಷನ್ ಮಕ್ಕಳಿಗೂ ಚಂದು ಬರೋದಕ್ಕೂ. ಅಷ್ಟರಲ್ಲಿ ಏನಾದರೂ ಬರೆಯೋಕ್ಕಾಯ್ತು ಅಂದ್ರೆ ಬರೆದಿಟ್ಕೊಂಡ್ರೆ ರಾತ್ರಿಗೆ ಓದೋಕ್ಕಾಗತ್ತಂತ ನಾನು ಡೇ ಮಾತ್ರ ಫುಲ್ ಬರೆದಿಟ್ಕೋತೀನಿ, ರಾತ್ರಿ ಮಾತ್ರ ಓದ್ತೀನಿ. ಯಾಕಂದ್ರೆ ಇವನ ಜೊತೆ ಓದೋಕ್ಕಂತೂ ಆಗಲ್ಲ, ಪದೇ ಪದೇ ನಮ್ಮ ಚಿರಂತ್ ಅದು ಕೊಡು ಇದು ಕೊಡು ಅಂತಿರ್ತಾನೆ. ಹಾಗಾಗಿ ಇವಾಗ ಡೇ ಎಷ್ಟೆಷ್ಟು ಟೈಮ್ ಸಿಗುತ್ತೋ ಅಷ್ಟು ಕ್ವಶನ್ಸು ಅದೆಲ್ಲ ಬರೆದಿಟ್ಕೋತೀನಿ, ರಾತ್ರಿಗೆ ಮಾತ್ರ ಓದೋಕೆ ಟೈಮ್ ಸಿಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಏನಾದರೂ ವಿಡಿಯೋದೊಳಗೆ ಚೇಂಜಸ್ ಅನ್ನಿಸ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಡಿ ಎಡ್ದವ್ರು ಇದ್ದರೆ, ಟಿ ಇ ಟಿ ಎಕ್ಸಾಮ್ ಬರೆಯತ್ತಿದ್ರಿ ಅಂದ್ರೆ ನೀವು ಯಾವ ಥರ ಓದಾಕತ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ನನಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ. Thank you.